I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇವಾಗ ಟೈಮ್ ಹನ್ನೆರಡು ಗಂಟೆ ಐತಿ, ಈಗ ಸ್ಟಾರ್ಟ್ ಮಾಡತ್ತೀನಿ. ಸೊ ಫ್ರೆಂಡ್ಸ್, ಇಲ್ಲಿ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ. ನಾನು ಮತ್ತು ಸ್ವಲ್ಪ ಅವ್ನು ಕ್ಲೀನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅಥರ್ವ ಹಶು ಆಗೈತಿ, ಫಸ್ಟ್ ಅವ್ನಿಗೆ ಉಪ್ಪಿಟ್ಟು ಮಾಡಿ ಕೊಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಮಾಡ ಐತಿ. ಸೊ ಬೆಳಗ್ಗೆಲಿಂತ್ರ ಲಾಗ್ನ ಸ್ಟಾರ್ಟ್ ಮಾಡಿಲ್ಲ, ಯಾಕಂತಂದ್ರೆ ಬೆಳಗ್ಗೆ ಚಪಾತಿ ಮಾಡಿದ್ದೆ ಫ್ರೆಂಡ್ಸ್. ಹಾಗಲಕಾಯಿ ಪಲ್ಯ ಇತ್ತಲ್ಲ, ಸೊ ಅದನ್ನ ಕಟ್ಕೊಂಡು ಹೋದ್ರು. ಇನ್ನೂ ಉಳಿದಿತ್ತು, ರೈಸ್ ಇತ್ತು, ನಾವು ಅದನ್ನ ಊಟ ಮಾಡಿದ್ವಿ. ಈಗ ಮಧ್ಯಾಹ್ನ ಏನೂ ಇಲ್ಲ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೇವೆ ಅಂದ್ರೆ ಮೂರು ಜನಕ್ಕೆ ಆಗ್ತೈತಿ. ಸ್ವಲ್ಪ ಖಾರನ ಕಡಿಮೆ ಹಾಕಿ ಮಾಡಿದ್ರೆ ಅಥರ್ವನೂ ತಿಂತಾನೆ. ಸೊ ಹಾಗಾಗಿ ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ದಪ್ಪ ರವೆ ಅದಾವೆ ಫ್ರೆಂಡ್ಸ್, ದಪ್ಪ ರವೆದು ಉಪ್ಪಿಟ್ಟು ಮಾಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತಾ ಏನಾಗುತ್ತಲ್ಲ, ಉಪ್ಪಿಟ್ಟೇ ಮಾಡ್ತೀನಿ ಇವಾಗ. ಸೊ ಬನ್ನಿ ಉಪ್ಪಿಟ್ಟು ಮಾಡೋನು. ಮತ್ತು ಅಥರ್ವ ಅವರು ಆಟ ಆಡತ್ತಾರ. ಮಾವಿನಕಾಯಿ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ಅದನ್ನು ಇವಾಗ ಸ್ವಲ್ಪ ನಾನು ಕೆಲಸ ಮಾಡೋ ತನಕ ಕಟ್ ಮಾಡಿಕೊಡ್ತೀನಿ, ತೋರಿಸ್ತೀನಿ. ನಿನ್ನೆನೇ ತೊಗೊಂಬಂದಿದ್ರು, ಕಟ್ ಮಾಡಿ ಕೊಡುತ್ತೀನಿ. ಆಟ ಆಡ್ತಾನೆ ಅದು. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮನೆಯವ್ರ ಕೆಲ್ಸದ ಬಲ್ಲಿ ಒಂದು ಗಿಡ ಆಗಿತ್ತತ್ತ, ಮಾವಿನಕಾಯಿ ಗಿಡ. ಸೊ ಒಂದು ಮೂರು ಮಾವಿನಕಾಯಿ ತೊಗೊಂಬಂದಿದ್ರು. ಅದ್ರೊಳಗೆ ಕಗ್ಗು ಅದಾವೆ, ಏನು ಹಣ್ಣಿಲ್ಲ. ಸೊ ಇವು ಗೋವಾ ಮಾವಿನಕಾಯಿ ಟೈಪ್ ಅದಾವೆ, ಗೋವಾ ಮಾವಿನಕಾಯಿನೇ. ಸ್ವಲ್ಪ ಅಷ್ಟೊಂದೇನು ಹುಳಿ ಇಲ್ಲ, ಸ್ವಲ್ಪ ಹುಳಿ ಅದಾವ ಅಂದರು. ಸೊ ನಮ್ಮ ಮನೆಯವರು ಫ್ರೆಂಡ್ಸ ಇದನ್ನು ಮಾವಿನಕಾಯಿ ಉಪ್ಪಿನಕಾಯಿ ಹಾಕು ಅಂತ ತೊಗೊಂಬಂದಾರೆ. ಇಲ್ಲ ಊಟದ ಜೋಡಿ ತಿನ್ನಕ್ಕೆ ಬರುತ್ತೆ ಅಂತ ತೊಗೊಂಬಂದಾರ. ನನ್ನ ಮಗ ನೋಡೋಣ ಬಿಡಕ್ಕೆ ತಯಾರಿಲ್ಲ, ಕಟ್ ಮಾಡಿಕೊಡು ಮಮ್ಮಿ, ಕಟ್ ಮಾಡಿಕೊಡು ಅಂದ. ಸೊ ಒಂದು ಕಟ್ ಮಾಡಿಕೊಟ್ರೆ ಆಯ್ತು ಅಂತ ಅಂದ್ಕೊಂಡು ಸ್ವಲ್ಪ ಕಟ್ ಮಾಡಿ ಉಪ್ಪನ್ನ ಹಾಕಿ ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಥರ ಇವು ತೊಗೊಂಡು ಆಟ ಆಡತ್ತಾನ. ಇವಾಗ ಒಂದ್ರೊಳಗೆ ಕಟ್ ಮಾಡಿದ್ನಿ. ಸ್ವಲ್ಪ ಹುಳಿ ಇತ್ತು ಫ್ರೆಂಡ್ಸ್, ಅಷ್ಟೊಂದೇನು ರುಚಿ ಇದ್ದಿದ್ದಿಲ್ಲ. ಅಲ್ಲೆಲ್ಲ ಚಿಗುರಾಕತ್ತಿದ್ದು. ಯಾರಿಗೆಲ್ಲ ಮಾವಿನಕಾಯಿ ಇಷ್ಟ ಹೇಳಿ. ನನಗೆ ಹಣ್ಣು ಮಾವಿನಕಾಯಿ ಇಷ್ಟ, ಕಗ್ಗು ಮಾವಿನಕಾಯಿ ಇಷ್ಟ ಆಗಂಗಿಲ್ಲ, ಅಲ್ಲಿ ಭಾಳ ಚಿಗುರ್ತಾವು.
ರೋಡ್ ಐತಿ, ವೆಹಿಕಲ್ಸ್ ಹೋಗ್ತಾವೆ ಬರ್ತಾವೆ, ಹೋಗ್ತಾವೆ ಬರ್ತಾವೆ, ಆವಾಜ್ ಕೇಳಿಸ್ತಿರ್ಬೋದು ನಿಮ್ದು. ಏನು ಭಾಳ ಅಂದ್ರೆ ಭಾಳ ಡಿಸ್ಟರ್ಬೆನ್ಸ್ ಐತಿ ಇಲ್ಲಿ ನಾವು ಇದ್ದಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ. ಅದು ಐತಲ್ಲ ಫ್ರೆಂಡ್ಸ್, ಅದನ್ನ ತೆಗೆದು ತೆಗಿಬೇಕು ಅಂದ್ಕೊಂಡಿದ್ದೀನಿ. ಚೀಲದ ಹಾಕ್ಯಾವಲ್ಲ ಅದು, ಅವರು ನಮ್ಮ ಮನೆಯವ್ರು ಏನಂತಾರೆ, ಬೇಡ ಅದೆಲ್ಲ ಕೆಲ್ಸದವ್ರು ಇರ್ತಾರಲ್ಲ, ಎಲ್ಲ ನನ್ನ ಮಕ್ಳು ಹಾಳು ಮಾಡ್ತಾರೆ, ಅದು ಅಲ್ಲೇ ಸಿಗಿಸಿ ಹೋಗ್ತಾರೆ, ಅವರು ಇರಲ್ಲಕ್ಕ ಬೇಡ ಅಂತಂದ್ರೆ. ಸೊ ಅದೊಂದು ಮನೆಗೆ ಒಂಥರ
ಅಸಹ್ಯ ಅನ್ಸಾಕತ್ತೈತಿ. ಏನು ಮಾಡೋಕೆ ಬರಲ್ಲ ಫ್ರೆಂಡ್ಸ್, ಅವ್ರಿಗೆ ಎಲ್ಲ ಇಡಾಕೆ ನಾವು ಸ್ಪೇಸ್ ಮಾಡಿ ಕೊಡ್ಬೇಕಾಗ್ತೈತಿ. ಇಲ್ಲಿ ವಾಚ್ಮೆನ್ಗೆ ಅಂತಂದ್ರೆ ನಡೆಯಂಗಿಲ್ಲ. ನಮ್ಮ ರೂಲ್ಸ್ ರೆಗ್ಯುಲೇಷನ್ಸ್ ಅವ್ರ ಮುಂದೆ ನಡೆಯಲ್ಲ, ಅವ್ರೇನು ಹೇಳ್ತಾರೆ ಅದನ್ನು ಕೇಳ್ಬೇಕು ನಾವು. ಬನ್ನಿ, ಇವಾಗ ಟೈಮ್ ಹನ್ನೆರಡುವರೆ ಪ ಹತ್ತತ್ರ ಒಂದು ಗಂಟೆ ಆಗಕ್ಕೆ ಬಂದೈತಿ. ಇವಾಗ ಅವ್ರಿಗೆ ಉಪ್ಪಿಟ್ಟು ಮಾಡಿಕೊಡ್ತೀನಿ. ಉಪ್ಪಿಟ್ಟು ಮಾಡಿಕೊಟ್ಟು ತಿಂದು ಇವೆಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಮತ್ತು ಕ್ಲೀನ್ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್. ಇಲ್ಲಿ ಮಧ್ಯಾಹ್ನ ಉಪ್ಪಿಟ್ಟು ಮಾಡ್ಬೇಕಂತ ಉಪ್ಪಿಟ್ಟು ದಪ್ಪ ರವೆ ಇತ್ತು. ಸೊ ಅದನ್ನ ದಪ್ಪ ರವೆನ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಒಗ್ಗರಣೆನೂ ಕೊಟ್ಟೀನಿ. ಯಾಕಂತಂದ್ರೆ ಮಾಲಕರು ಬಂದು ಏನು ಹೇಳಿದ್ರು, ನೀರು ಹೊಡ್ರಿ ಇವಾಗ ಬಿಸಿಲು ಭಾಳ ಐತಲ್ಲ, ಹಂಗಾಗಿ ಎರಡು ಗಂಟೆಗೆ ಹೊಡಿಬೇಡ್ರಿ, ಜಲ್ದಿನೇ ಹೊಡ್ರಿ, ಬಿಸಿಲು ಇವಾಗ ಭಾಳ ಅಂದ್ರೆ ಭಾಳ ಐತಿ ಅಂತಂದರು. ಆಯ್ತು ಅಂತ ಅಂದ್ಕೊಂಡು ಬಡ ಬಡ ಉಪ್ಪಿಟ್ಟು ಮಾಡಿ ಇಟ್ಟು ಹೋಗ್ಬೇಕಂತ ಅಂದ್ಕೊಂಡೇನಿ ಫ್ರೆಂಡ್ಸ. ಉಪ್ಪಿಟ್ಟು ಇಲ್ಲಿ ಕುದಿಯಾಕತ್ತೈತಿ. ಇವಾಗ ಉಪ್ಪಿಟ್ಟು ರೆಡಿ ಆಯಿತು, ನೋಡ್ತಾ ಇರ್ಬೋದು ಫ್ರೆಂಡ್ಸ. ಇವಾಗ ಸ್ವಲ್ಪ ಉಪ್ಪಿಟ್ಟನ್ನ ತಿಂದು ಕೆಲಸನ ಮಾಡಿ ಬರಬೇಕು ಫ್ರೆಂಡ್ಸ್. ಅಲ್ಲಿ ಹೋಗಿ ಉಪ್ಪಿಟ್ಟು ಉದುರು ಉದುರಾಗಿ ಚಲೋ ಬಂದಿತ್ತು.
ನಾಷ್ಟ ಉಪ್ಪಿಟ್ಟು ತಿಂದ್ವಿ. ನೀರು ಹೊಡೆದು ಬಂದಿದ್ವಲ್ಲ ಫ್ರೆಂಡ್ಸ, ಹಾಗಾಗಿ ಭಾಳ ಸುಸ್ತಾಗಿತ್ತು. ಮಲ್ಕೊಂಡೆ ಮಲ್ಕೊಂಡು ಇವರು ಮಲ್ಕೊಂಡ್ರು, ಇಬ್ಬರು ಕೂಡ ಮಲ್ಕೊಂಡ್ರು. ಗಾಡಿ ಒಳಗೆ ಮಟ್ರಿಯಲ್ ಏರಾಕತ್ತಾರ ಫ್ರೆಂಡ್ಸ, ಹಾಗಾಗಿ ಅವಾಜ್ ಬರಾಕತ್ತೈತಿ ಸೀಟಿದೊಂದು. ಏನು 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 ಬೇಕಾ, ಏನು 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 ಬೇಕು, ಕೊಡ್ತೀನಿ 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 ನೋಡಿ.
ಐದೂವರೆ ಆಗೈತಿ. ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇಲ್ಲಿ ಸ್ವಲ್ಪ ಊಟಕ್ಕೆ ಏನಾರು ಮಾಡ್ಬೇಕಂತ ಅನ್ನ ಬ್ಯಾಳಿಗೆ ಇಟ್ಟೀನಿ. ಸ್ವಲ್ಪ ಅದರೊಳಗೆ ಬಟಾಟೆ ಅದು ಎಲ್ಲ ವೆಜಿಟೇಬಲ್ಸ್ ಹಾಕಿ ಸ್ವಲ್ಪ ಬೆಡ್ತು ತಿಂತಾನೇನಂತ. ಬೆಳಗ್ಗೆ ಮಧ್ಯಾಹ್ನದಾಗ ಉಪ್ಪಿಟ್ಟು ಅಷ್ಟೊಂದು ತಿನ್ನಲಿಲ್ಲ, ಆ ದಪ್ಪ ರವೆ ಉಪ್ಪಿಟ್ಟಿತ್ತು. ಸೊ ಹಂಗಾಗಿ ನೀರು ಹೊಡೆದು ಬಂದ್ವಿ ಫ್ರೆಂಡ್ಸ. ನೀರು ಹೊಡೆದು ಬರುವ ತನ ಅವಂಗೆ ಇಲ್ಲೇ ಬಿಟ್ಟು ಹೋಗಿದ್ನೆ, ಆಟ ಆಡಕತ್ತಿದ್ನ. ಬಟ್ ಅಷ್ಟೊಂದು ಏನು ಆಗ್ತಿಲ್ಲ. ಗುಡ್ ಬಾಯ್ ಆಗಿಲ್ಲ ನೀನು, ಗುಡ್ ಬಾಯ್ ಆಗಿರಲ್ಲ ನೀವು. ಅಲ್ಲಿ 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 ಹಾಯ್ ಮಾಡಿ, ಹಾಯ್ ಹಾಯ್. ಸೊ ಹಂಗಾಗಿ ಫ್ರೆಂಡ್ಸ ಏನು ಅಲ್ಲಿ ಮ್ಯಾಲೆ ಮಾಡ್ತೇನೆ ಹಾಯ್, ಇಲ್ಲಿ ಇಲ್ಲಿ ಮಾಡ್ಬೇಕು ಹಾಯ್ ಬಬ್ಬ ಬ. ಇವಾಗ ಸಂಜೆ ಫ್ರೆಂಡ್ಸ ಹಿಟ್ಟು ಖಾಲಿ ಆಗೈತಿ. ಗೋಧಿ ಹಿಟ್ಟ ಗೋಧಿ ಹಸನ್ ಮಾಡಿಟ್ಟಿನಿ. ಸೊ ನಮ್ಮ ಮನೆಯವ್ರು ಬರೋಣ ಬಿಸ್ಕೊಂಬರ್ತಾರೆ. ಚಪಾತಿ ಮಾಡಿದ್ರೆ ಚಪಾತಿ ಮಾಡ್ತೀನಿ, ಇಲ್ಲ ಅನ್ನ ಟಮಾಟಿ ಸಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಟೊಮೆಟೊ ಸಾರು ಮಾಡ್ಬೇಕಂದ್ರೆ ಕೊತ್ತಂಬರಿ ಇಲ್ಲ, ಕೊತ್ತಂಬರಿ ಇದ್ದರೆ ಚಲೋ ಆಗುತ್ತೆ ಟೊಮೆಟೊ ಸಾಂಬಾರು. ಇಲ್ಲಾಂದ್ರೆ ಹಂಗಾದ್ರೂ ಮಾಡ್ತೀನಿ, ಮಾಡಲ್ಲಂತೆ ಅದೇ ಬೇಕಂತ ಏನಿಲ್ಲ. ಇದ್ರೆ ಸ್ವಲ್ಪ ಚಲೋ ಆಗುತ್ತೆ ಕೊತ್ತಂಬರಿ ಇತ್ತಂದ್ರೆ ಟೊಮೆಟೊ ಸಾಂಬಾರು ಚಲೋ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಶೇಂಗಾ ಸಾರೇ ಮಾಡ್ತೀನಿ. ನೋಡೋಣ ಏನಾಗುತ್ತೆ ಏನಾಗುತ್ತೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ಬನ್ನಿ ಬಾ ನಮ್ಮ. ಈ ಟಿಕ್ಲಿ ಏನು ತೊಗೊಂಡು ಏನು ಮಾಡೋ ನೀನು? ಹೆಂಗ್ಸದೆ ನೀನು? ಹೆಣ್ಣು ಹುಡುಗ ನೀನು? ನೀ ಹೆಣ್ಣು ಹುಡುಗ ಹೋಗೋದಿತ್ತು. ಅಲ್ಲೋಡ ಅಲ್ಲೋಡು.
ಸೊ ಇಲ್ಲಿ ಹಿಟ್ಟು ಖಾಲಿ ಆಗಿತ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಗೋಧಿ ಹಸನು ಮಾಡಿ ಇಟ್ಟಿದ್ನೆ. ಇವಾಗ ನಮ್ಮ ಮನೆಯವ್ರು ಬಂದು ಬೀಸ್ಕೊಂಬರ್ತಾರೆ. ಬೀಸ್ಕೊಂಬರ್ಬೇಕಂತ ಅಂದ್ಕೊಂಡ್ರೆ ಆ ಥರ ತೊಗೊಂಡು ನಾನು ಹೆಂಗೆ ಹೋಗ್ಬೇಕು, ಅದ್ರಾಗ ನನ್ಗೆ ಭಾಷೆದು ಸ್ವಲ್ಪ ಪ್ರಾಬ್ಲಮ್ ಐತಿ. ಹಾಗಾಗಿ ಅವರೇ ಬೀಸ್ಕೊಂಬರ್ತಾರೆ. ಹೊರಗಿನ ಕೆಲಸ ಆಲ್ಮೋಸ್ಟ್ ಆಲ್ ಎಲ್ಲ ಅವರೇ ಮಾಡ್ತಾರೆ. ಅದು ಒಂದು ಮಾಡ್ತಾರೆ, ಇಲ್ಲಾಂದ್ರೆ ಒಳಗಿಂದ ಏನೂ ಮಾಡೋಂಗಿಲ್ಲ. ಈ ಬೀಸ್ಕೊಂಬರೋದು, ನೀರು ತರೋದು ಎರಡು ಕೆಲಸ ಮಾಡ್ತಾರೆ ಫ್ರೆಂಡ್ಸ್. ನೀರು ಅಂತಂದ್ರೆ ಒಂದು ಎರಡು ಕೊಡ ಇಷ್ಟೇ ತೊಗೊಂಬರ್ತೇವೆ ನಾವು, ಉಳ್ಕೋದೆಲ್ಲ ಪೈಪಿಗೆ ಹಚ್ತೇವೆ. ಇವಾಗ ಗೋಧಿ ಹಸನು ಮಾಡಿ ಇಟ್ಟೀನಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ನುಷಿಯಾಗಿದ್ದು, ಹಂಗಾಗಿ ಹಸನು ಮಾಡಿ ಬೆಳಗ್ಗೆನೆ ಬಿಸಿಲಿಗೆ ಇಟ್ಬಿಟ್ಟಿನಿ. ಇವಾಗೆಲ್ಲ ನುಷಿ ಹೋಗಿಬಿಟ್ಟವು. ಹಾಗೇನೆ ಫ್ರೆಂಡ್ಸ, ಇವು ಕೂಲರ ಮತ್ತು ಏನಪ್ಪ ಅಂತಂದ್ರೆ ಮಿಕ್ಸರ ಭಾಳ ಅಂದ್ರೆ ಭಾಳ ಹೊಲಸಾಗ್ಬಿಟ್ಟಿದ್ದು, ನೋಡ್ತಾ ಇರ್ಬೋದು ನೀವು. ಸೊ ಇವನ್ನ ಸ್ವಚ್ಛಗೆ ಕ್ಲೀನ್ ಮಾಡ್ಕೋಬೇಕಂತ ಇವತ್ತು ಸ್ವಲ್ಪ ಕೆಲಸ ಸಂಜೆಗೆ ನಾನು ಚಪಾತಿ ಹಿಟ್ಟೇನು ನಾದಿಟ್ಟಿದ್ದಿಲ್ಲಲ್ಲ, ಹಾಗಾಗಿ ಎಕ್ಸ್ಟ್ರಾ ಕೆಲಸ ಇವು ಇರಲಿ ಅಂತ ಅಂದ್ಕೊಂಡು ಮಿಕ್ಸರ್ ನೋಡ್ತಾ ಇರ್ಬೋದು. ಮಿಕ್ಸರ್ನ ಒರ್ಸಾಕತ್ತೀನಿ ಫ್ರೆಂಡ್ಸ್. ಮಿಕ್ಸರ ಆಲ್ರೆಡಿ ಕ್ಲೀನ್ ಆಯಿತು. ಇವಾಗ ವಾಷಿಂಗ್ ಮಷೀನು ಸ್ವಲ್ಪ ಭಾಳ ಗಾನಾಗಿತ್ತು, ಹಾಗಾಗಿ ವಾಷಿಂಗ್ ಮಷೀನು ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಯಾಕಂದ್ರೆ ರೋಡಿಗೆ ಮನೆ ಐತಲ್ಲ ಫ್ರೆಂಡ್ಸ, ಫುಲ್ ಎಲ್ಲ ಧೂಳೆಲ್ಲ ಒಳಗೆ ಬರ್ತೈತಿ. ಇವತ್ತು ಒರ್ಸಿದ ಮರುದಿನನೇ ಧೂಳು ಕುಂತು ಬಿಡ್ತೈತಿ. ಯಾಕಂದ್ರೆ ಸಿಮೆಂಟ್ ಎಲ್ಲ ಮನೆ ಸುತ್ತಮುತ್ತೆಲ್ಲ ಸಿಮೆಂಟ್ ಅದು ಕನ್ಸ್ಟ್ರಕ್ಷನ್ಸ್ ನಡೆಯಾಕತ್ತವಲ್ಲ ಫ್ರೆಂಡ್ಸ್, ಹಾಗಾಗಿ ಎಲ್ಲ ಧೂಸೆಲ್ಲ ಒಳಗೆ ಬರ್ತೈತಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಎಷ್ಟು ಒರೆಸ್ಕೊಂಡ್ರೂ ಅಷ್ಟೇ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ, ಅದನ್ನೆಲ್ಲ ಒರೆಸ್ಕೊಂಡು ಹಾಗೇ ಈ ಕಡೆ ಆ ಥರವಾಗೂ ಫುಡ್ ರೆಡಿ ಮಾಡಿದೆ. ಚೆನ್ನಾಗಿ ಬೇಳೆಯ ರೈಸ್, ಸ್ವಲ್ಪ ಬಟಾಟೆ, ಟೊಮಾಟೊ, ಅರ್ಶಿಣ ಪುಡಿ, ಬೆಳ್ಳುಳ್ಳಿ, ತುಪ್ಪ, ಸಾರಿ ತುಪ್ಪ ಇಲ್ಲ, ಹಾಂ ತುಪ್ಪನೇ ಹಾಕಿದ್ನೆ ಫ್ರೆಂಡ್ಸ. ಅವನಿಗೆ ಊಟ ಮಾಡಿಸ್ಕೊಂಬಂದೆ. ಊಟ ಮಾಡಿಸ್ಕೊಂಬರೋಣ ನಮ್ಮ ಮನೆಯವರು ಬಂದು ಬಂದಿದ್ದಿಲ್ಲ. ಕಾಲ್ ಮಾಡಿ ಕೇಳಿದ್ನೆ, ಹಿಟ್ಟಿಲ್ಲ ಅನ್ನ ಸಾರು ಮಾಡಿದ್ರೆ ನಡೀತೇನಂತ ಕೇಳಿದೆ. ಸರಿ ಆಯ್ತು ಮಾಡೋಣ. ಇಲ್ಲಿ ಶೇಂಗಾ ಸಾಂಬಾರು ಮತ್ತು ರೈಸ್ ಮಾಡಿದೆ ಫ್ರೆಂಡ್ಸ. ಇವತ್ತು ಚಪಾತಿ ಏನು ಮಾಡಲಿಲ್ಲ, ಪಲ್ಯನೂ ಮಾಡಲಿಲ್ಲ. ಸೊ ಶೇಂಗಾ ಸಾರು ಸ್ವಲ್ಪ ಟೊಮ್ಯಾಟೊ ಜಾಸ್ತಿ ಹಾಕಿ ಶೇಂಗಾ ಸಾರು ಮಾಡಿದ್ನಿ. ಚಲೋ ಬಂದಿತ್ತು ಫ್ರೆಂಡ್ಸ. ಊಟ ಮಾಡಿದ್ವಿ. ನಮ್ಮ ಮನೆಯವ್ರು ಊಟ ಮಾಡಲಿಲ್ಲ, ನಾವಿಷ್ಟೇ ಊಟ ಮಾಡಿದ್ವಿ. ಊಟ ಮಾಡಿ ಇವತ್ತು ನನಗೂ ಭಾಳ ಅಂದ್ರೆ ಭಾಳ ಒಂಥರ ಬೇಸ್ರ ಆದಂಗೆ ಆಗಿತ್ತು ಫ್ರೆಂಡ್ಸ್. ಹಾಗಾಗಿ ನೈಟ್ ಏನು ಬಾಂಡೆ ತಿಕ್ಕಲಿಲ್ಲ, ಹಿಟ್ಟು ನಾದಲಿಲ್ಲ, ಭಾಳ ಬೇಸ್ರ ಆದಂಗೆ ಆಗಿತ್ತು. ಅಲ್ಲಿ ನೀರು ಪೈಪ್ ಜಗ್ಗಿ ಹೊಡಿಬೇಕಲ್ಲ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಹೈರಾಣ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ.